ಫೋಕ್ಸೋ ಕೇಸ್ನಲ್ಲಿ ಬಂದಿಯಾಗಿದ್ದ ಚಿತ್ರದುರ್ಗದ ಮುರುಘಾ ಶರಣರಿಗೆ ಕೊನೆಗೂ ಕೂಡ ಜೈಲಿನಿಂದ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಚಿತ್ರದುರ್ಗದ ಜಿಲ್ಲಾ ಬಂದಿಖಾನೆಯಿಂದ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರಿಗೆ ಬಿಡುಗಡೆಯಾಗಿದ್ದಾರೆ. ಜೈಲಿನಿಂದ ಬಿಡುಗಡೆಯಾಗಿ ನಗುನಗುತ್ತಲೇ ಸ್ವಾಮೀಜಿ ಹೊರ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಸ್ವಾಮೀಜಿ ಹೊರಬರುತ್ತಿದ್ದಂತೆ ಬಸವಪ್ರಭು ಸ್ವಾಮೀಜಿ ಹಾಗೂ ಮಠದ ಮರಿಸ್ವಾಮಿ ಬಸವಾದಿತ್ಯ ಕಾಲಿಗೆ ನಮಸ್ಕರಿಸಿದರು. ಈ ವೇಳೆ ಹಾರ ಹಾಕಿ ಶ್ರೀಗಳ ಪರ ಜೈಕಾರ ಕೂಗಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುರುಘಾ ಶರಣರು, ಮುರುಘೇಶನ ದಯೆಯಿಂದ ಬಿಡುಗಡೆಯಾಗಿದ್ದು ಕಾನೂನು ಹೋರಾಟದಲ್ಲಿ ಗೆಲ್ಲುವ ವಿಶ್ವಾಸ ಇದೆ ಎಂದು ತಿಳಿಸಿದರು.
ಆ ಬಸವೇಶ ಮುರುಗೇಶನ ಆಶೀರ್ವಾದದಿಂದ ಅಪ್ಪಗಳು ಇವತ್ತು ಈ ಒಂದು ಬಂದಿಖಾನೆಯಿಂದ ಬಿಡುಗಡೆಯಾಗಿದ್ದಾರೆ. ಇಷ್ಟನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳಿ.
ಎಲ್ಲಿಗೆ ಹೋದ್ರು?
ಹ್ಞೂ
ಎಲ್ಲಿ ಎಲ್ಲಿ ಹೋದ್ರು?
ದಾವಣಗೆರೆ ಶಿವಯೋಗಾಶ್ರಮ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಕಳೆದ ಎರಡು ವರ್ಷ ಆ, ಶರಣ ಸಂಸ್ಕೃತಿ ಉತ್ಸವದಲ್ಲಿ ನೀವು
ಹ್ಞೂ
ಸರಿ, ಉತ್ಸವ ಟೈಮಲ್ಲಿ
ಸಂದರ್ಭದಲ್ಲಿ ಬಿಡುಗಡೆ.
ನೋಡೋಣ ಮುಂದೆ, ನೋಡೋಣ.
ಜಯದೇವ ಶ್ರೀಗಳ ನೂರೈವತ್ತನೇ
ಹ್ಞೂ ನೋಡೋಣ ಮುಂದೆ ವಿಚಾರ ಮಾಡಿ ಹೆಜ್ಜೆ ಇಡೋಣ.
ಜೈಲೊಳಗಡೆ ಯಾರು
ಅದೆಲ್ಲ ಮುಂದೆ ಬಂದಾಗ ಹೇಳ್ತೀವಿ ಏನೇನಂತ. ಇದು ಇದು ಸಕಾಲ ಅಲ್ಲ, ಇದು ಇದು ಮೌನ ವಹಿಸುವಂಥ ಕಾಲ ಇದು.
ಕಾನೂನು ಹೋರಾಟದಲ್ಲಿ
ಕಾನೂನು ಹೋರಾಟ ನಡೀತಾ ಇದೆ. ಸತ್ಯಕ್ಕೆ ಜೈ ಸಿಗ್ಬೋದು ಅನ್ನುವಂಥ ನಿರೀಕ್ಷೆ ಇದೆ.
ಭಕ್ತರಿಗೆ ಏನು ಹೇಳ್ತಾರೆ?
ಭಕ್ತರಿಗೆ ಹೇಳೋದೆಲ್ಲ ಹೇಳಿದ್ದೀನಿ,
ತಮ್ಮ ಮುಂದಿನ ಕಾನೂನು ಹೋರಾಟ.
ನಡೀತದೆ ಕಾನೂನು ಹೋರಾಟ.
Thank you.